ಹೆಲೋ ಎವ್ರಿವನ್, ಐವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಿಗಿರುವ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನ ತಿಳಿಸಿ. ಈ ಕೆಳಗಿನ ಕಾರ್ಬನ್ ಸಂಯುಕ್ತಗಳ ಅಣುಸೂತ್ರ ಮತ್ತೆ ರಚನಾ ವಿನ್ಯಾಸವನ್ನು ಬರೆಯಿರಿ. ಮೊದಲನೇದಾಗಿ ಪರ್ಯಾಪ್ತ ಮತ್ತೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ನಿಗಿರುವಂತಹ ವ್ಯತ್ಯಾಸವನ್ನ ನೋಡೋದಿದ್ರೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವನ್ನ ಹೊಂದಿರತ್ತೆ. ಅದೇ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧಗಳನ್ನ ಹೊಂದಿರತ್ತೆ. ಇಂತಹ ಕಾರ್ಬನ್ ಸಂಯುಕ್ತಗಳನ್ನ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತ ಕರಿತೀವಿ. ಹಾಗೆ ಈ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಆ ದ್ವಿಬಂಧ ಅಥವಾ ತ್ರಿಬಂಧ ಇರೋ ಕಾರಣ ಅವು ಹೆಚ್ಚು ಕ್ರಿಯಾಶೀಲವಾಗಿರತ್ತೆ, ಸುಲಭವಾಗಿ ವರ್ತಿಸುತ್ತೆ. ಆದ್ರೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಡಿಮೆ ಕ್ರಿಯಾಶೀಲವಾಗಿರತ್ತೆ. ಹಾಗೆ ಇವು ಆದೇಶನ ಕ್ರಿಯೆಗೆ ಒಳಪಡ್ತಾ ಇರತ್ತೆ. ಆದ್ರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಸಂಕಲನ ಮತ್ತೆ ಆದೇಶನ ಕ್ರಿಯೆ ಎರಡಕ್ಕೂ ಇವು ಒಳಪಡ್ತಾ ಇರತ್ತೆ. ಇನ್ನು ದಹಿಸಿದಾಗ ನೀಲಿ ಜ್ವಾಲೆಯನ್ನ ಪರ್ಯಾಪ್ತ ಹೈಡ್ರೋಕಾರ್ಬನ್ ಸಂಯುಕ್ತಗಳು ಉಂಟು ಮಾಡುತ್ತೆ. ಆದ್ರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಹಳದಿ ಅಥವಾ ಕೆಂಪು ಜ್ವಾಲೆಯನ್ನ ಉರಿದಾಗ ಅಥವಾ ಬೆಂಕಿಗೆ ದಹಿಸಿದಾಗ ಅವು ಏನ್ ಮಾಡತ್ತೆ, ಆ ಕೆಂಪು ಅಥವಾ ಹಳದಿ ಬಣ್ಣದ ಜ್ವಾಲೆಯನ್ನ ಉಂಟು ಮಾಡ್ತಾ ಇರತ್ತೆ. ಇದು ಪರ್ಯಾಪ್ತ ಮತ್ತೆ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಿಗಿರುವಂತಹ ವ್ಯತ್ಯಾಸಗಳಾಗಿದೆ. ಇನ್ನು ಮೊದಲನೇದು ಪ್ರೋಪೆನೋಯಿಕ್ ಆಮ್ಲ. ಇದರ ಒಂದು ಅಣುಸೂತ್ರ ಮತ್ತೆ ರಚನಾ ಸೂತ್ರ ಈ ರೀತಿಯಾಗಿರತ್ತೆ. ಪ್ರೋ ಇಲ್ಲಿ ಮೂರು ಕಾರ್ಬನ್ ಪ ಪರಮಾಣುಗಳಿರೋದಕ್ಕೆ ಇದನ್ನ ನಾವು ಪ್ರೋಪನ್ ಇಂದ ಹೆಸರಿಸ್ಬೇಕು. ಹಾಗೆ ಸಿ ಒ ಓ ಎಚ್ ಗುಂಪಿರೋದಕ್ಕೆ ಇದು ಪ್ರೋಪೆನೋಯಿಕ್ ಆಮ್ಲ ಆಗತ್ತೆ. ಸೊ ಇದು ಪ್ರೋಪೆನೈ ಪ್ರೋಪೆನೋಯಿಕ್ ಆಮ್ಲದ ರಚನಾ ಸೂತ್ರ, ಇದು ಅಣುಸೂತ್ರ. ಇನ್ನು ಸಿ ಸಿಕ್ಸ್ ಎಚ್ ಟ್ವೆಲ್ ಅಂತ ಅಂದ್ರೆ ಇದು ಸೈಕ್ಲೋಹೆಕ್ಸೇನ್. ಸೈಕ್ಲೋಹೆಕ್ಸೇನ್ನ ಅಣುಸೂತ್ರ ಸಿ ಸಿಕ್ಸ್ ಎಚ್ ಟ್ವೆಲ್. ಇಲ್ಲಿ ಕಾರ್ಬನ್ ಪರಮಾಣುಗಳು ಉಂಗುರ ರಚನೆಯನ್ನ ಉಂಟು ಮಾಡ್ತಾ ಇರತ್ತೆ. ಆರು ಕಾರ್ಬನ್ ಪರಮಾಣುಗಳು ಹೀಗೆ ಒಂದು ಉಂಗುರ ರಚನೆಯನ್ನ ಉಂಟು ಮಾಡಿ ಪ್ರತಿಯೊಂದು ಕಾರ್ಬನ್ ಎರಡು ಹೈಡ್ರೋಜನ್ ಪರಮಾಣುವಿನ ಜೊತೆ ಬಂಧವನ್ನ ಉಂಟು ಮಾಡಿರತ್ತೆ. ಸೊ ಇದು ಸೈಕ್ಲೋಹೆಕ್ಸೇನ್ನ ರಚನಾ ಸೂತ್ರ ಆಗಿದೆ. ಇನ್ನು ಕೊನೆಯದು ಪೆಂಟೇನ್.
ಪೆಂಟೇನ್, ಪೆಂಟ್ ಅಂತ ಅಂದ್ರೆ ಐದು ಕಾರ್ಬನ್ ಇರಬೇಕು, ಆಗ್ಲೇ ಅದು ಪೆಂಟ್ ಇಂದ ಸ್ಟಾರ್ಟ್ ಆಗತ್ತೆ ಹೆಸರು. ಸೊ ಐದು ಕಾರ್ಬನ್, ಹಾಗೆ ಏನಿಂದ ಕೊನೆಗೊಳ್ತಾ ಇರೋದಕ್ಕೆ ಇದು ಅಲ್ಕೇನ್ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರತ್ತೆ. ಹಾಗಾಗಿ ಎಲ್ಲೂ ದ್ವಿಬಂಧ ಅಥವಾ ತ್ರಿಬಂಧಗಳು ಇರೋದಕ್ಕೆ ಸಾಧ್ಯ ಇಲ್ಲ. ಐದು ಹೈಡ್ರೋಕಾರ್ಬನ್ ಅನ್ನ ಹೀಗೆ ಒಂದ್ರ ಪಕ್ಕ ಒಂದು ಬರೆದು ಮಿಕ್ಕಿರೋ ವೇಲೆನ್ಸಿಯನ್ನ ಪೂರ್ತಿಗೊಳಿಸೋದಕ್ಕೆ ಹೈಡ್ರೋಜನ್ ಆಟಮ್ ಇಂದ ನಾವು ಪೂರ್ತಿಗೊಳಿಸ್ತಾ ಹೋಗ್ಬೇಕು. ಸೊ ಇದು ಪೆಂಟೇನ್ನ ಅಣುಸೂತ್ರ ಹಾಗೆ ರಚನಾ ಸೂತ್ರ ಆಗಿದೆ.